ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಇದು ನಿಮ್ಮ VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್. ಈ ವಿಶೇಷ ವಿಡಿಯೋನಲ್ಲಿ ಪುಲ್ಮೇಡು ಹಾಗೂ ದೊಡ್ಡ ಪಾದದ ಯಾತ್ರಿಕರ ಗಮನಕ್ಕೆ ಕೆಲವೊಂದು ವಿಚಾರಗಳು ಹಾಗೂ ಮಂಡಲ ಕಾಲದ ಪೂಜೆಯ 7ನೇ ದಿನದ ಶಬರಿಮಲೆಯ ವಿವರಗಳನ್ನು ತಿಳಿಸುವ ಒಂದು ಸಣ್ಣ ಪ್ರಯತ್ನ. ಬನ್ನಿ, ವಿಡಿಯೋದೊಳಗೆ ಹೋಗೋಣ. ಸ್ವಾಮಿ ಶರಣಂ. ತಾವೀಗ ಗಮನಿಸುತ್ತಿರುವಂತಹ ಶಬರಿಮಲೆಯ ದೃಶ್ಯ ಇಂದು ಮುಂಜಾನೆ ಆ ಒಂದು ಸುಪ್ರಭಾತದ ಕಾಲದ ಆ ಒಂದು ದೃಶ್ಯಗಳು. ಯಾರು ತಡರಾತ್ರಿಯಲ್ಲಿ ಆ ಭಗವಂತನ ಸನ್ನಿಧಾನಕ್ಕೆ ಬಂದಿರ್ತಾರೆ, ಅವರು ಆ ಭಗವಂತನನ್ನ ಕಂಡು ಆ ಭಗವಂತನ ಒಂದು ದಿವ್ಯ ಸನ್ನಿಧಾನದಲ್ಲಿ ಆ ಒಂದು ಭಗವಂತನ ಪಾದಕ್ಕೆ ನಮಿಸುತ್ತಿರುವಂತಹ ದೃಶ್ಯ. ಭಗವಂತನ ಸನ್ನಿಧಾನವನ್ನು ತೆರೆಯುವ ಸಮಯ ಬೆಳಿಗ್ಗೆ ಅಂದರೆ ಮುಂಜಾನೆ 3 ಗಂಟೆ ಮತ್ತು ಮುಚ್ಚಲ್ಪಡುವ ವೇಳೆ ಮಧ್ಯಾಹ್ನ 1 ಗಂಟೆ. ಮತ್ತೆ ಮಧ್ಯಾಹ್ನ 3 ಗಂಟೆಗೆ ತೆರೆಯಲ್ಪಡುವ ಸನ್ನಿಧಾನ ರಾತ್ರಿ 11 ಗಂಟೆಯವರೆಗೆ ತೆರೆದಿರುತ್ತೆ. ಈ ಕಾಲಘಟ್ಟದಲ್ಲಿ ಯಾವ ಯಾವ ಪೂಜೆಗಳನ್ನು ನಡೆಸ್ತಾರೆ ಅಂದರೆ, ಮುಂಜಾನೆ ಉಷಾ ಪೂಜೆ, ಆನಂತರ 3:30ರಿಂದ ನಿಮಗೆ ನೆಯ್ಯಭಿಷೇಕ ಮತ್ತು ಮಧ್ಯಾಹ್ನ ಉಚ್ಚ ಪೂಜೆ ಮತ್ತು ಆ ನಂತರ ಸಂಜೆ 6:30ಕ್ಕೆ ದೀಪಾರಾಧನೆ ಮತ್ತು 9:30ಕ್ಕೆ ಅತ್ತಾಳ ಪೂಜೆ ಮತ್ತು ರಾತ್ರಿ 11 ಗಂಟೆಗೆ ಹರಿವರಾಸನ ನಂತರ ಸನ್ನಿಧಾನವನ್ನು ಮುಚ್ಚುತ್ತಾರೆ. ತಾವೀಗ ಗಮನಿಸುತ್ತಿರುವುದು ಮಧ್ಯಾಹ್ನ 12 ಅಥವಾ 1 ಗಂಟೆಯ ಪಂಪಾ ತೀರದಲ್ಲಿನ ಹುರಿ ಬಿಸಿಲಲ್ಲಿ ಕಾಣುವೆ ನಿನ್ನ ಅಂತ ಬರುತ್ತಿರುವಂತಹ ಭಕ್ತರಿಗೆ ಆ ಒಂದು ಮೇಲ್ಚಾವಣಿ ರೂಪ್ಗಳನ್ನು ಆ ಒಂದು ನೆರಳಿಗಾಗಿ ಮಾಡಿರುವಂತಹ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಾ. ಈ ವರ್ಷ ಶಬರಿಮಲೆಯಲ್ಲಿ ಎಲ್ಲವೂ ವ್ಯವಸ್ಥಿತವಾಗಿ ಸಾಗುತ್ತಿದೆ. ಹೀಗೇ ಸಾಗಲಿ ಎಂದು ನಾವು ಆ ಧರ್ಮಶಾಸ್ತ್ರನಲ್ಲಿ ಪ್ರಾರ್ಥನೆ ಮಾಡೋಣ. ಈಗ ಬಹುಮುಖ್ಯವಾಗಿ 7 ದಿನಗಳ ಕಾಲ ಈ ಮಂಡಲ ಕಾಲ ಪೂಜೆ ನಡೀತಾ ಇದೆ. ಸರಿಸುಮಾರು ಒಂದು ದಿನಕ್ಕೆ 70,000 ಅಂದರೂ ಕೂಡ ಸರಿಸುಮಾರು 5 ಲಕ್ಷ ಭಕ್ತರು ಆ ಭಗವಂತನ ಸನ್ನಿಧಾನದಲ್ಲಿ ಆ ಧರ್ಮಶಾಸ್ತಾನಿಗೆ ತಮ್ಮ ಕೋರಿಕೆಯನ್ನು ಸಲ್ಲಿಸಿದ್ದಾರೆ. ಸ್ವಾಮಿ ಶರಣಂ. ಪ್ರಮುಖವಾಗಿ ದೊಡ್ಡ ಪಾದದ ಹಾದಿ ಮತ್ತು ಪುಲ್ಮೇಡು ಹಾದಿಯಲ್ಲಿ ಸಂಚರಿಸುವ, ಅಂದರೆ ಯಾತ್ರೆ ಮಾಡುವ ಯಾತ್ರಾರ್ಥಿಗಳೇ, ದಯಮಾಡಿ ತಾವುಗಳು ಈ ಒಂದು ಹಾದಿಯಲ್ಲಿ ಆ ತಮ್ಮ ಪಾದವನ್ನು ಇಡುವ ಒಂದು ಮನ ಮಾಡಿರ್ತೀರಲ್ಲ, ಆ ಕೂಡಲೇ ಅದಕ್ಕೂ ಮೊದಲೇ ನಿಮ್ಮ ವೈದ್ಯರನ್ನ ಸಂಪರ್ಕಿಸಿ ನಿಮ್ಮ ದೇಹದ ಆರೋಗ್ಯ ಸ್ಥಿತಿಯನ್ನ ಗಮನಿಸಿಕೊಂಡು ಆ ನಂತರ ನೀವು ಇಂತಹ ಒಂದು ಕಾಡಿನ ಹಾದಿಯಲ್ಲಿ ಸಂಚರಿಸಿ. ಏಕೆಂದರೆ ತಾವು ಗಮನಿಸುತ್ತಿರುವ ದೃಶ್ಯದಲ್ಲಿ ನಿನ್ನೆಯ ದಿನ ಪುಲ್ಮೇಡು ಅರಣ್ಯದ ಹಾದಿಯಲ್ಲಿ 20 ಯಾತ್ರಿಕರು ಸಿಲುಕಿಕೊಂಡು ಇಬ್ಬರು ಯಾತ್ರಿಕರು ತೀವ್ರವಾಗಿ ಅಸ್ವಸ್ಥರಾಗಿದ್ದರು. ಅಂಥವರನ್ನ ಆ ಅರಣ್ಯ ಇಲಾಖೆ, ಆ ಒಂದು ಮತ್ತು ಅಗ್ನಿಶಾಮಕ ದಳ ಮತ್ತು ಇನ್ನಿತರ ಒಂದು ಸಿಬ್ಬಂದಿ ವರ್ಗ ಬಹಳ ಜಾಗರೂಕತೆಯಿಂದ ಅವರನ್ನು ಜೋಪಾನವಾಗಿ ಆ ಒಂದು ಅರಣ್ಯದಿಂದ ಸುರಕ್ಷಿತ ಪ್ರದೇಶಕ್ಕೆ ಕೊಂಡೊಯ್ತಿರುವಂತಹ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಾ. ನಿಜಕ್ಕೂ ಆ ಸ್ವಾಮಿ ಅಯ್ಯಪ್ಪನ ಕ್ಷೇತ್ರದಲ್ಲಿ ಇರುವಂತಹ ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು SRTF ಏನಿರುತ್ತೆ ಅವರಿಗೆಲ್ಲರಿಗೂ ಕೂಡ ನಾವು ಅನಂತಾನಂತ ಕೋಟಿ ಕೋಟಿ ಶರಣುಗಳನ್ನು ಹೇಳಲೇಬೇಕು. ಎಂಥ ದುರ್ಗಮವಾದ ಹಾದಿಯಲ್ಲಿ ಆ ಸ್ವಾಮಿಯನ್ನು ಎತ್ಕೊಂಡು ಆ ಒಂದು ಸ್ವಾಮಿಗಳನ್ನು ಹುಷಾರಾಗಿ ಅವರ ಏನು ತುರ್ತು ಚಿಕಿತ್ಸೆ ಬೇಕಾಗಿರುತ್ತೆ ಆ ಚಿಕಿತ್ಸಾ ತಾಣಕ್ಕೆ ತಗೊಂಡೋಗ್ತಾ ಇದ್ದಾರೆ. ಇದು ಪುಲ್ಮೇಡಿನಲ್ಲಿ ನಿನ್ನೆ ಕಂಡು ಬಂತಹ ದೃಶ್ಯ, ಅಂದರೆ 21-11-2024 ದೃಶ್ಯವನ್ನು ಇವತ್ತು ಪ್ರಸಾರ ಮಾಡ್ತಾ ಇದ್ದೀವಿ ಸ್ವಾಮಿ. ಕೆಲವೊಂದು ಕಾರ್ಯದ ಒತ್ತಡದಿಂದ ನಾವು ಅತಿಯಾಗಿ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೂ ಕೂಡ ಕ್ಷಮೆ ಕೇಳ್ತಾ ಇದ್ದೀವಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಒಂದು ಮಂಡಲ ಕಾಲ ವ್ರತವನ್ನು ಮಾಡಿ ತಾವು ದೊಡ್ಡ ಪಾದದ ಹಾದಿಯಲ್ಲಿ ಮತ್ತು ಪುಲ್ಮೇಡು ಹಾದಿಯಲ್ಲಿ ಸಂಚರಿಸುವ ಮೊದಲು, ಅಂದರೆ ಯಾತ್ರೆ ಮಾಡುವ ಮೊದಲು ಆ ಭಗವಂತನ ಒಂದು ಅಣತಿಯಂತೆ ನಿಮ್ಮ ನಿಮ್ಮ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಳ್ಳುವುದು ಬಹಳ ಸೂಕ್ತ ಸ್ವಾಮಿ. ತಮಗೆ BP ಇದೆಯೋ, ಶುಗರ್ ಇದೆಯೋ ಅಥವಾ ಬೇರೆ ಯಾವುದಾದ್ರೂ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ, ನಾನು ಆ ಒಂದು ಅರಣ್ಯ ಪ್ರದೇಶದೊಳಗೆ ಇಂತಹ ಒಂದು ದುರ್ಗಮವಾದ ಹಾದಿಯಲ್ಲಿ ನಾನು ಯಾತ್ರೆಯನ್ನು ಮುಂದುವರಿಸಬಹುದೇ ಎಂದು ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ ಅವರ ಆ ಒಂದು ಏನು ಅವರು ನಿಮಗೆ ಒಂದು ಮಾಹಿತಿ ಅಥವಾ ಒಂದು ಏನು ಸಲಹೆ ಸೂಚನೆಗಳನ್ನು ಕೊಡ್ತಾರೆ ಅದನ್ನು ದಯವಿಟ್ಟು ಪಾಲಿಸಿ ಸ್ವಾಮಿ. ಯಾಕೆಂದರೆ ಆ ಭಗವಂತನ ಸನ್ನಿಧಾನದಲ್ಲಿ ಬರುವುದು ನಿಮ್ಮ ಆರೋಗ್ಯ ಮುಖ್ಯ. ಆ ಆರೋಗ್ಯವನ್ನು, ನಿಮ್ಮ ಆರೋಗ್ಯವನ್ನು ರಕ್ಷಿಸುವಂತಹ ಆ ವೈದ್ಯಾಧಿಕಾರಿಗಳನ್ನು ಸಂಪರ್ಕಿಸಿ ಅವರಿಂದ ಸೂಕ್ತ ಸಲಹೆಗಳನ್ನು ಮತ್ತು ಯಾವುದೇ ಔಷಧಿಗಳನ್ನು ತೆಗೆದುಕೊಳ್ತಾ ಇದ್ದರೆ ಆ ಔಷಧಿಗಳನ್ನು ಸಮಯ ಸಮಯಕ್ಕೆ ತೆಗೆದುಕೊಂಡು ಆ ಭಗವಂತನ ಸನ್ನಿಧಾನಕ್ಕೆ ಬನ್ನಿ. ಈ ಒಂದು ಯಾತ್ರಾ ಸ್ಥಳದಲ್ಲಿ ತಾವುಗಳು ಆ ಭಗವಂತನನ್ನು ನಂಬಿ ಬರ್ತೀರಾ, ಆ ಭಗವಂತನೇ ನಿಮಗೆ ಇಂತಹ ಒಂದು ಸೇವೆಯನ್ನು ಮಾಡುವಂತಹ ಅಂತಹ ಅಧಿಕಾರಿಗಳನ್ನು ಕಳಿಸಿಕೊಟ್ಟಿದ್ದಾರೆ. ಅಂತಹ ಅಧಿಕಾರಿಗಳಿಗೆ ಸ್ವಾಮಿ ಶರಣಂ. ಮಂಡಲ ಕಾಲ ವ್ರತವನ್ನು ಮಾಡಿ ಇರುಮುಡಿಯನ್ನು ಕಟ್ಟಿಕೊಂಡು ಈ ದೊಡ್ಡ ಪಾದದ ಹಾದಿಯಲ್ಲಿ ಮತ್ತು ಪುಲ್ಮೇಡು ಹಾದಿಯಲ್ಲಿ ಮತ್ತು ಶಬರಿಗಿರಿ ಯಾತ್ರೆಯನ್ನೇ ಮಾಡಬೇಕು ಅಂದರೂ ಕೂಡ ಆರೋಗ್ಯ ಬಗ್ಗೆ ಎಚ್ಚರ ಇರಲಿ ಸ್ವಾಮಿ. ಮತ್ತು ಸನ್ನಿಧಾನದಲ್ಲಿ ನಾವು ಕಂಡಂತಹ ಕೆಲವೊಂದು ದೃಶ್ಯಗಳಿಗೆ ನಿಜಕ್ಕೂ ಶರಣು ಹೇಳಲೇಬೇಕು. ಆ ಪೊಲೀಸ್ ಇಲಾಖೆ ಅಧಿಕಾರಿಗಳು ತೀವ್ರವಾಗಿ ಒಂದು ಎಲ್ಲ ಭಕ್ತರ ಬಗ್ಗೆ ಗಮನ ಹರಿಸುತ್ತಾ, ಅದರಲ್ಲೂ ವಿಶೇಷವಾಗಿ ಯಾರಾದರೂ ಸ್ವಲ್ಪ ಏನಾದರೂ ಅವರಿಗೆ ಅಂಗವೈಕಲ್ಯ ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸ ಇರುವಂಥವರಿಗೆ ಖುದ್ದಾಗಿ ಅವರೇ ಕೈ ಹಿಡಿದು ನಡೆಸುತ್ತಾ ಬಂದು ಆ ಭಗವಂತನ ಸನ್ನಿಧಾನದಲ್ಲಿ ಅಷ್ಟೊಂದು ಔದಾರ್ಯ ಗುಣಗಳನ್ನು ಬರಿತಾ ಇದ್ದಾರೆ. ಎಲ್ಲೋ ಒಬ್ಬರು ತಪ್ಪು ಮಾಡಿದ್ರು ಸ್ವಾಮಿ, ಆ 18 ಮೆಟ್ಟಲಿನ ಬಳಿ ರೀಲ್ಸ್ ಮಾಡಿದ್ದು ತಪ್ಪು ತಪ್ಪೇ. ಆದರೆ ಇಂತಹ ಸ್ವಾಮಿಗಳ ಸೇವೆಗೆ ನಾವು ಆ ಸ್ವಾಮಿಗಳ ನೋಡಿ ಆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಾ ಇದ್ದಾರೆ. ಮಾಲೆ ಹಾಕಿದ್ರೇನು, ಎಂತೆಂಥ ಸ್ವಾಮಿಗಳು ಆ ಶಬರಿಮಲೆ ಸನ್ನಿಧಾನಕ್ಕೆ ಬರ್ತಾರೆ ಅನ್ನೋದಕ್ಕೆ ಇದು ಒಂದು ಸ್ಪಷ್ಟ ನಿದರ್ಶನ. ಎಲ್ಲ ಶಕ್ತಿಯನ್ನು ಕೊಡುವಂತಹ ಆ ಕರುಣಾಮಯ ಕಲಿಯುಗ ವರದ ಸ್ವಾಮಿ ಅಯ್ಯಪ್ಪನಿಗೆ ನಮಿಸುತ್ತಾ ಆ ಧರ್ಮಶಾಸ್ತಾನ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಇದ್ದೀವಿ ಸ್ವಾಮಿ. ಇದು ಮಂಡಲ ಕಾಲದ 7ನೇ ದಿನದ ವಿಶೇಷತೆ ಮತ್ತು ಪ್ರಮುಖವಾಗಿ ಪುಲ್ಮೇಡು ಮತ್ತು ದೊಡ್ಡ ಪಾದದ ಹಾದಿಯಲ್ಲಿ ಬರುವಂತಹ ಯಾತ್ರಿಕರು ತಮ್ಮ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸಿ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳಿ ಎಂದು ತಿಳಿಸುತ್ತಾ, VSS media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಎನಗಿಂತ ಕಿರಿಯವರು ಯಾರೂ ಇಲ್ಲ. TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ.